ಸರ್ ಕೇಳಿದ್ರಿ 2000 ಅಲ್ಲಾಗಿದೆ ಅಂತ ಹೇಳಿ, ಯಾವತ್ತಾಗಿದೆ ಅಂತ ಹೇಳಿ.
ಎಷ್ಟು ದಿವಸ ಆಯ್ತು? 2 ವರ್ಷ ಆಗಿದೆ. ಅಲ್ಲಲ್ಲ, ಈಗ ನೀವು ಇದ್ರ ಬಗ್ಗೆ ಪರ್ಟಿಕ್ಯುಲರ್ ಪ್ರಾಪರ್ಟಿ ಬಗ್ಗೆ ಕೊಟ್ಟು ಎಷ್ಟು ದಿವಸ ಆಯ್ತು?
ಸರ್, 3 ವರ್ಷದಿಂದ ಹೋರಾಟದಿಂದ ನಡೀತಾ ಇದೆ.
2 ವರ್ಷದಿಂದ, 3 ವರ್ಷದಿಂದ ಕೊಟ್ಟಿದ್ದೀವಿ ನಿಮಗೆ.
ಈಗ ನೀವು ಬಂದು ನಮ್ಗೆ ನಮ್ ಗಮನಕ್ಕೆ ತಂದಾಗ ಕೇಳಿ.
ನಿಮ್ ಬಂದು ಫೈಲ್ ಎಷ್ಟು ವರ್ಷ ಆಗಿದೆ ಸರ್?
ಯಾವ್ದು ಹೇಳಿ? ನನ್ನ ಹತ್ರ ಇಲ್ಲ ಫೈಲು, ನನ್ನ ಹತ್ರ ಇಲ್ಲ, ಇರ್ರಿ, ನನ್ನ ಹತ್ರ ಇಲ್ಲ ಅದು ಫೈಲು.
ನಿಮ್ಮಲ್ಲಿ ಫೈಲೇ ಇದೆಯಲ್ಲ ಏನ್ ಸರ್, ಮೊನ್ನೆ ಇಟ್ಕೊಂಡ್ ಬಂದಿರ, ನೀವೇ ತೋರಿಸಿದ್ರ? ಹಾ,
ನಿಲ್ಸೋಕ್ಕಾಗ್ಲಿ ಸಂಬಂಧಪಟ್ಟ ಇಲಾಖೆಗೆ ನಾವು ಹೇಳಿ ನಿಲ್ಸ್ಬೇಕಾಗತ್ತೆ.
ನಿಮ್ಮ ಮೇಲಾಧಿಕಾರಿ ಏನ್ ಹೇಳಿದ್ರು ಸರ್?
ನಾನು AW ನೋಡಿ, ಅವರು ನಾ ಸಾಹೇಬ್ ಮೇಡಮ್ ಅವ್ರು ಹೇಳಿದ ಪ್ರಕಾರನೇ ಹೋಗಿ ನಾನು AW ಅವ್ರಿಗೆ ಹೇಳ್ಬಿಟ್ಟು ನಾನು ಕೆಲಸ ನಿಲ್ಸಕ್ಕೆ ಹೇಳಿದ್ದೀನಿ.
ADGP ನಿಮ್ಮ ಮೇಲಾಧಿಕಾರಿಗಳು ಏನ್ ಹೇಳಿದ್ರು?
ನಾವು ಹೋಗಿ
ಕೆಲಸ ನಿಲ್ಸಕ್ ಹೇಳಿದ್ದೀರ ಅಷ್ಟೇ, ಕೆಲಸ ನಿಲ್ಸಿ ಅಂತ ಅವ್ರು ಹೇಳಿಲ್ವಾ ಸರ್? ಕೆಲಸ ನಿಲ್ಸ್ಬೇಕು
ನಾನು ಆ ಸ್ಪಾಟಿಗೆ ಹೋಗಿದ್ದೀನಿ. ಅಲ್ಲಿ ಅವಾಗ ಹೋದಾಗ ನಾವು ನಿಲ್ಸೇ ಬಂದಿದ್ವಿ.
ಯಾಕೆ ಡಾಕ್ಯುಮೆಂಟ್ ಅಂತ ತಂದೆ ಇಲ್ಲ ಏನಕ್ಕೆ?
ಅದನ್ನ ನಾನು ವೆರಿಫೈ ಮಾಡ್ತೇನೆ, ನಮ್ಮ ಕಾಲಾವಕಾಶ
ನೋಡಿ. ನೀವು ಕರ್ತವ್ಯ ನಿರ್ವಹಿಸ್ಬೇಕು ಸರ್.
ನಾವು ಅವ್ರು ಬಂದಾರೆ ಅಂತ ಬಂದಿಲ್ಲ, ನಾವೇ ಬಂದಿಲ್ಲ ಇಲ್ವಾ ಡಾಕ್ಯುಮೆಂಟ್
ನೀವು
ನಾವು
ತಗೊಂಡಿದ್ದಕ್ಕೆ?
ದೊಡ್ಡಪ್ಪರೇ, ನೀವು BMT
ವೆರಿಫೈ ಮಾಡಿ
ನಾವು ಬೆಳಗ್ಗೆಯಿಂದ ಕಾಯ್ತಾ ಇಲ್ಲ ಸರ್, ಬಂದಿಲ್ಲ.
inspector ಇದ್ದೀರಿ. ನೀವು ಇದಕ್ಕೆ ಮುಂಚೆ ಅಶೋಕ್ ಕುಮಾರ್ ಇದ್ರು ಅಲ್ಲ, ನಾವು ಹೇಳಿದ್ವಿ, ನೀವು ನಿಮ್ಗೆ ವಹಿಸಿದಾರ ಕೆಲಸನ, ನಿಮ್ ಕೆಲಸ ನಿಲ್ಸಿ ಮುಂದಿನ ಕ್ರಮ ತಗೊಳ್ಳಿ ಅಂದ್ಬಿಟ್ಟು.
ಬೆಳಗ್ಗೆಯಿಂದ ಬಂದು ಕಾಯ್ತಾ ಇದ್ದೀವಿ ಸರ್, ಏನೋ ಬಿಸಿ ಇದ್ದು ಇದು ಮಾಡಿದ್ರು.
ನೀವು ಇದುವರೆಗೆ ನಿಲ್ಸಿದ್ರಾ ಹೇಳಿ?
ನಿಲ್ಸಿದ್ದೀವಿ.
ಎಲ್ಲಿ ನಿಲ್ಸಿದ್ರಾ? ಮಾಡ್ತಾ ಇದ್ರಲ್ಲ ನೀವು.
ನಾನಲ್ಲ, AW ಅವ್ರು ನಿಲ್ಸಿದ್ದಾರೆ.
ಯಾಕೆ ನಾವು BBMP office ಹೋಗಿಲ್ಲ, BBMP
AW ಅವ್ರು ನಿಲ್ಸಿದ್ದಾರೆ, ಅದು AW ಅವ್ರು ಬರುತ್ತೆ.
ನೋಡಿ FIR ಆಗಿದೆ
3 ದಿವಸದಲ್ಲಿ ಈ ಒಂದು ವಿಚಾರ ಬಗ್ಗೆ ಎಷ್ಟು ತಿಳ್ಕಕ್ಕಾಗತ್ತ ನಮಗೆ?
ನೋಡಿ ಸರ್.
ಸರ್ಕಾರಿ ಅಧಿಕಾರಿ BDA engineer complaint ಹಾಕಿದ್ದಾರೆ ನೋಡಿ ಸರ್.
ಇಲ್ಲ, ದಯವಿಟ್ಟು ನಮಗೆ ವಿಡಿಯೋ
ಒಂದೇ ನಿಮಿಷ
ಹೇಳಿ ಹೇಳಿ.
ಮಾಡೋದಕ್ಕೆ ಏನು ಅಭ್ಯಂತರ ಇಲ್ಲ.
ಸರ್, ಸರ್ ದೊಡ್ಡಪ್ಪ ಸರ್ ಅವರೇ.
ನಾವೆಲ್ಲಿ ಏನು ಇದು ಮಾಡಿಲ್ಲ ಇದ್ರಲ್ಲಿ ಏನು
ಬಂಧುಗಳೇ ನಮಸ್ಕಾರ. ನಾವು ಇವತ್ತು BMTF ಕಚೇರಿಲಿದ್ದೀವಿ. ನಾವು ಮೊನ್ನೆ ಏನು ಜರಕಬಂಡೆಕಾವಲು ಸರ್ವೆ ನಂಬರ್ 26 126 ಅಂತ ನಾವು ಇವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಮೇಡಮ್ ಅವರು ಮೇಡಮ್ ಅವ್ರದ್ದು ಕಂಪ್ಲೇಂಟ್ ಕೊಟ್ಟಿದ್ವಿ. ಆದರೆ ಇವ್ರಿಗೆ ದೊಡ್ಡಪ್ಪ ಅನ್ನೋರ್ಗೆ ಇನ್ಸ್ಪೆಕ್ಟರ್ ವಹಿಸಿದ್ರು. ಇವರು ನಿನ್ನೆ ಹೋಗ್ಬಿಟ್ಟು ಇವರು ಅದು 126 ಬರುತ್ತೆ, ಸರ್ವೆ ನಂಬರ್ ಬರಲ್ಲ, ಒಂದು ಬರಲ್ಲ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇಲ್ಲ ಸರ್, ಸರ್ವೆ ನಂಬರ್ 1 ಬರುತ್ತೆ, ಅದು BDA ಜಾಗ ಅಂತ ಹೇಳಿದ್ಮೇಲೆ ಅವರು ಮತ್ತೆ ಹೋಗಿ ಅವ್ರನ್ನ ಅಸಿಸ್ಟೆಂಟ್ನ ಕಳಿಸ್ಬಿಟ್ಟು ಚೆಕ್ ಮಾಡ್ಕೊಂಡು ಮತ್ತೆ ಚೆಕ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದ್ರು. ಅದು ಸಲುವಾಗಿ ನಾವು ಲೈವ್ ಮಾಡಿ ಅದನ್ನು ಕೇಳೋಣ. ಹೇಳಿ ಸರ್, ಈಗ ತಾವು ಹೇಳಿದ್ರಿ, ನೀವು ಅಲ್ಲಿ ಮೇಡಮ್ ಅವರು ಹೇಳಿದ ಪ್ರಕಾರ ನೀವು ಅಲ್ಲಿ ಕೆಲಸನೇ ನಿಲ್ಲಿಸಿಲ್ಲ, ಕೆಲಸ ಮಾಡ್ತಾ ಇದ್ದಾರೆ.
ಕೆಲಸ ನಿಲ್ಸೋದಕ್ಕೆ ನಾವು BBMP ಅವರಿಗೆ ಆಲ್ರೆಡಿ ಲೆಟರ್ ಕೊಟ್ಟಿದ್ದೀವಿ, AW ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ, ನಮ್ಮ ಸ್ಟಾಫನ್ನು ಅಲ್ಲಿ ಕಳಿಸಿದ್ದೀವಿ.
ಕೆಲಸ ಮಾಡ್ತಾ ಇದ್ದಾರಲ್ಲ ಸರ್, ಕೆಲಸ ಮಾಡ್ತಾ ಇದ್ದಾರೆ.
ಇಲ್ಲ ಸ್ಟಾಫ್
ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಕೆಲಸ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ,
ಈಗ
ಈಗ ನೋಡಿ,
ಒಳಗಡೆ
ನೀವು ಅವತ್ತು ಹೇಳಿದ್ರಿ, ಏನಂತ ಹೇಳಿದ್ರಿ? ಸರ್ವೆ ನಂಬರು 126 ಬರುತ್ತೆ ಅಂತ ಹೇಳಿದ್ರಿ.
ನಾನು 126 ಈಗ ವೆರಿಫಿಕೇಶನ್ ಮಾಡ್ತಾ ಇದ್ದೀನಿ. ನೀವು ಮೊನ್ನೆ ಕೊಟ್ಟಿದ್ರಿ, ಸ್ಟಿಲ್ ಇಲ್ಲೇ ಇದ್ದಾರೆ ಪಾರ್ಟಿ, ಕರೆಸಿದ್ದೀನಿ, ವೆರಿಫಿಕೇಶನ್ ಮಾಡ್ತಾ ಇದ್ದೀನಿ.
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಸರ್ವೆ ನಂಬರ್ 126 ಅಂತ ಹೇಳ್ತಾ ಇದ್ರು. ಬುಕ್ ಇಟ್ಕೊಳ್ಳಿ ಸ್ವಲ್ಪ ಸ್ವಲ್ಪ.
ಇದು ವೆರಿಫಿಕೇಶನ್ ಹಂತದಲ್ಲಿದೆ
ಸರ್ವೆ ನಂಬರ್ 126 ಅಂತ ಹೇಳಿದ್ರಿ, ಕರೆಕ್ಟ್ ಅಲ್ವಾ? ನೀವು ಯಾವ ಜಾಗದಲ್ಲಿ ಹೋಗಿದ್ರಿ ಸರ್? ತೋರಿಸಿ ಸರ್, ನೀವು ಯಾವ ಜಾಗದಲ್ಲಿ ಹೋಗಿದ್ರಿ? ಇದೇ ಮುಖ್ಯ ರಸ್ತೆ, ಸರಸ್ವತಿಪುರಂ ಮುಖ್ಯ ರಸ್ತೆ.
ನೋಡಿ. ನಾನು ಸರ್ವೇಯರ್ ಅಲ್ಲ, ಇದ್ರ ಬಗ್ಗೆ ನಾನು ಸರ್ವೇಯರ್ ಅಲ್ಲ, ನಾನು ವೆರಿಫೈ ಮಾಡ್ತಾ ಇದ್ದೀನಿ.
ಸರ್ವರಲ್ಲ, ನೀವು ಯಾವ ಜಾಗದಲ್ಲಿ ಹೋಗಿದ್ರಿ ಹೇಳಿ, ಯಾವ ಜಾಗದಲ್ಲಿ ಹೋಗಿದ್ರಿ ಹೇಳಿ.
ನಾನು still verify, I need time.
ಅಲ್ಲ, ನೀವು ನಿನ್ನೆ ನನಗೆ ಪ್ರಶ್ನೆ ಮಾಡ್ತೀರಾ ಅಲ್ಲ?
ನನಗೆ ವೆರಿಫೈ ಮಾಡ್ತಾ ಇದ್ದೀನಿ. ಈಗ ನೋಡಿ, ಅವರು ಪಾರ್ಟಿಯವರು ಬಂದಿದ್ದಾರೆ, ಅವರು ಕರೆಸಿದೀವಿ ಇಲ್ಲಿ. ನೀವು ಯಾರ ಮ್ಯಾಗ ಅಲಿಗೇಷನ್ ಮಾಡಿದ್ರೆ ಅವ್ರು ಇಲ್ಲೇ ಇದ್ದಾರೆ, ಡಾಕ್ಯುಮೆಂಟ್ ತಂದಿದ್ದಾರೆ, ನಾನು ಚೆಕ್ ಮಾಡ್ತಾ ಇದ್ದೀನಿ, ನನ್ನ ಕಾಲಾವಕಾಶ ಇದೆ.
ಇಲ್ಲಿ ಕೇಳಿ, ನಿನ್ನೆ ನನಗೆ ಅದಿರ್ಲಿ, ನಿನ್ನೆ ನನಗೆ ಏನಂತ ಹೇಳ್ತೀರಿ ನೀವು?
ನೆನ್ನೆ ಏನಂತ ಹೇಳ್ತೀರಿ ನೀವು?
ನಾನು ಏನೂ ಹೇಳಿಲ್ಲ ನಿಮಗೆ.
ಹೇಳಿದ್ರಿ ನೀವು, ನೀವು ಹೇಳಿದ್ರಿ ನೀವು.
ಇಲ್ಲ, ಏನೂ ಹೇಳಿಲ್ಲ. ನೋಡಿ ಸರ್, ದಯವಿಟ್ಟು ಒಂದ್ ಹೇಳ್ತೀನಿ, ನಾನು ವೆರಿಫಿಕೇಶನ್ ಮಾಡ್ತಾ ಇದ್ದೀನಿ, ನನ್ ಕಾಲಾವಕಾಶ ಕೊಡಿ.
ಹೇಳಿ. ಅಲ್ಲ, ನೀವು ನಿನ್ನೆ ನನಗೆ ಪ್ರಶ್ನೆ ಮಾಡ್ತೀರಲ್ಲ ನೀವು
ಎಷ್ಟು ವರ್ಷದಿಂದ ಸರ್ ಕಾಲಾವಕಾಶ ಬೇಕು ಸರ್?
ನಾವು ಯಾವ್ದು ಪ್ರಶ್ನೆ ಮಾಡಿಲ್ಲ, ಮಾಡಿಲ್ಲ ಸುಳ್ಳೇನು.
ನಿನ್ನೆ ನನಗೇನೆ ಪ್ರಶ್ನೆ ಮಾಡ್ತೀರಾ? ಅವರು 1 ಎಕರೆ ಜಾಗ ತಗೊಂಡಿದ್ದಾರೆ, 1 ಎಕರೆ ಇದು 1 ಎಕರೆ ರಿಜಿಸ್ಟರ್ ಆಗಿದೆ, ಖಾತೆ ಆಗಿದೆ ಅಂತ ನನಗೇನೆ ಪ್ರಶ್ನೆ ಮಾಡ್ತೀರಾ?
ಈಗ ನಮ್ಗೆ ನೋಡಿ ಆ ತರ ದಯವಿಟ್ಟು ಮಾತಾಡಬೇಡಿ ಮೋಹನ್ ಅವರೇ, ನೀವು ಆ ತರ ಮಾತಾಡಬೇಡಿ.
ಹೇಳಿ, ನೀವು ಎಲ್ಲಿ ಹೋಗಿದ್ರ ಅಂತ ಹೇಳಿ.
ನಮ್ಗೆ ನೀವು ಯಾವತ್ತು ಕೊಟ್ಟಿದ್ರಿ ಹೇಳಿದ್ದು?
ಹೇಳಿ, ಯಾವತ್ತು
ಯಾವತ್ತು ಕೊಟ್ಟಿದ್ರಿ?
2 ವರ್ಷ ಆಯ್ತು ಸರ್,
ಸರ್
ಎಷ್ಟಾಯ್ತು?
ಹೇಳ್ರಿ, ಎಲ್ಲೋಗಿದ್ರ ಅಂತ ಹೇಳಿ, ಯಾವತ್ತು
2 ವರ್ಷ ಆಯ್ತು
ಅಲ್ಲಲ್ಲ, ಈಗ ನೀವು ಇದ್ರ ಬಗ್ಗೆ ಪರ್ಟಿಕ್ಯುಲರ್ ಪ್ರಾಪರ್ಟಿ ಬಗ್ಗೆ ಕೊಟ್ಟು ಎಷ್ಟು ದಿವಸ ಆಯ್ತು?
ಹೋಗಿದ್ರ ಅಂತ ಹೇಳಿ.
ಸರ್. 3 ವರ್ಷದಿಂದ
2 ವರ್ಷ
ಅದನ್ನೇ
ಹೋರಾಟದಿಂದ
3 ವರ್ಷದಿಂದ ಕೊಟ್ಟಿದ್ದೀವಿ
ಈಗ ಬಂದು ನಮ್ಗೆ ನಮ್
ನಡೀತಾ ಇದೆ
ನಿಮ್ಗೆ.
ಗಮನಕ್ಕೆ ತಂದಾಗ
ನಿಮ್ಗೆ ಬಂದು ಫೈಲ್ ಎಷ್ಟು ವರ್ಷ ಆಗಿದೆ ಸರ್?
ಯಾವ್ದು ಹೇಳಿ? ನನ್ನ ಹತ್ರ ಇಲ್ಲ ಫೈಲು, ನನ್ನ ಹತ್ರ ಇಲ್ಲ, ಕೇಳಿ, ನನ್ನ ಹತ್ರ ಇಲ್ಲ ಅದು ಫೈಲು.
ನಿಮ್ಮಲ್ಲಿ ಫೈಲೇ ಇದೆಯಲ್ಲ ಏನ್ ಸರ್, ಮೊನ್ನೆ ಇಟ್ಕೊಂಡ್ ಬಂದಿರ, ನೀವೇ ತೋರಿಸಿದ್ರ? ಹಾ
ಅದು ಆಲ್ರೆಡಿ ನನ್ನಿಂದ ಬಂದಿದ್ನ ಫಾರ್ವರ್ಡ್ ಮಾಡಿದ್ದೀನಿ.
ಈಗ ಮೇಲಾಧಿಕಾರಿಗಳು ಏನಂತ ಹೇಳಿದ್ರು ಸರ್ ನಿನ್ನೆ ನಿಮ್ಗೆ?
ನನ್ನ ಹತ್ರ ನನಗೆ ಅದನ್ನೇ ಪರಿಶೀಲನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ಮಂಜೂರಾತಿ ನಕ್ಷೆ ಇಲ್ಲ ಅಂದ್ರೆ, ಪ್ಲಾನ್ ಇಲ್ಲ ಅಂದ್ರೆ ಏನ್ ಮಾಡ್ಬೇಕಂತ ಹೇಳಿದ್ರು ಸರ್?
ನಾನು ಅದನ್ನೇ ಪರಿಶೀಲನೆ ಮಾಡ್ತಾ ಇದ್ದೀನಿ.
ಹೇಳಿಲ್ಲ, ಮಂಜೂರಾತಿ ನಕ್ಷೆ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು, ಕೆಲಸ ಮಾಡಿದ್ರೆ ನಿಲ್ಸಿ ಅಂತ ಹೇಳಿದ್ರ ಇಲ್ವಾ?
ನಾನು ಪರಿಶೀಲನೆ ಮಾಡ್ತೇನೆ ನೋಡಿ, ಪರಿಶೀಲನೆ ಮಾಡಿ ಅದು ಏನಿದೆ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ.
ಪರಿಶೀಲನೆ ಮಾಡಿ ಅಂತ ಹೇಳ್ತಾ ಇಲ್ಲ, ಕೆಲಸ ನಿಲ್ಸಿ ಆಮೇಲೆ ನೋಡೋಣ ಅಂತ ಹೇಳಿದ್ರಲ್ವಾ?
ನೋಡಿ, ನಾನು ಅದನ್ನ ಅದ್ರ ಬಗ್ಗೆ ನಾನು ಆಲ್ರೆಡಿ BBMP AW ಅವ್ರಿಗೆ ಬರುತ್ತೆ, ಕೆಲಸ ನಿಲ್ಸೋದು BBMP AW ಅವ್ರಿಗೆ ಬರುತ್ತೆ. ನಾನು ಆಲ್ರೆಡಿ ಅವ್ರ ಹತ್ರ ಹೋಗಿದ್ದೀನಿ, ಆಫೀಸ್ ಹತ್ರ ಮಾತಾಡಿದ್ದೀನಿ.
ಮತ್ತೆ ಇನ್ನೇನ್ ಹೇಳಿದ್ರು ಸರ್ ಮೇಲಾಧಿಕಾರಿಗಳು? ಅದಾದ್ಮೇಲೆ ಏನ್ ಹೇಳಿದ್ರು ಸರ್?
ಯಾವುದು ನಾನು ಅದನ್ನೇ ಪರಿಶೀಲನೆ ಮಾಡ್ತಾ ಇದ್ದೀನಿ. ಅದನ್ನ ನೋಡಿ ಅದೇನಿದೆ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ. ಅದನ್ನ ಅಲ್ಲಿ ಪರಿಶೀಲನೆ ಮಾಡ್ತಾ ಇದ್ದೀನಿ.
ಅದೇ ನಿನ್ನೆ ನೀವು ಒಂಥರ ನನಗೆ ಅವ್ರು ಪ್ರಶ್ನೆ ಮಾಡ್ತಾರೆ, ನನಗೆ ಅವರು ಪ್ರಶ್ನೆ ಮಾಡ್ತಾರೆ ನಿನ್ನೆ.
ಸರ್, ತಮ್ಗೆ 2003ರಿಂದನೂ ನಿಮ್ಮ ಹತ್ರ ಬಂದು ನಾವು ಹೋಗ್ತಾ ಇದ್ದೀವಿ.
ನಾವು ಯಾವ್ದು ನೋಡಿ ಎನ್ಕ್ವೈರಿ ಅಂದ್ಮ್ಯಾಗೆ ಎಲ್ಲರಿಗೆ ನಾವು ಕೇಳ್ಬೇಕಾಗತ್ತೆ.
ನನ್ನ ಅಲ್ಲ,
ನಿಮ್ಗೆ ಕ್ಲಾರಿಫಿಕೇಶನ್ ಇವರೇ ತಡೀರಿ
ಸರ್.
ನಿಮಿಷ, ಯಾರೋ ನನ್ಗೆ ಗೊತ್ತಿಲ್ಲ,
ಒಂದೇ ವಿಷಯ ಸರ್, ಸರ್ಕಾರಿ ಆಸ್ತಿಗೆ ಯಾರು ಸರ್ ಹೊಣೆ?
ಈಗ
ನೀವು ಯಾರೋ ನನ್ಗೆ ಗೊತ್ತಿಲ್ಲ, ನೀವು
ಸರ್ಕಾರಿ ಆಸ್ತಿಗೆ ಯಾರು ಸರ್ ಹೊಣೆ?
ನೋಡಿ, ಅದು ಪರಿಶೀಲನೆ ನೋಡಿ ಸರ್ಕಾರಿ
ಅಧಿಕಾರಿಗಳೇ ತಾನೆ ಸರ್. ಇಷ್ಟೆಲ್ಲ ಗೊತ್ತಾದ್ರು, BDO Circle ಅಂತ ಗೊತ್ತಾದ್ರೂ ಅದನ್ನ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಮಾಡ್ತಾ ಇದಾರೆ ಅಂದ್ರೆ ಯಾ ಇದ್ರ ಮೇಲೆ ಇರ್ಬೋದು ಸರ್?
sir. ಈಗ ಸರ್ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಬಂದಿದೆ ಅಲ್ವಾ, ನಾನು ಪರಿಶೀಲನೆ ಮಾಡ್ಲಾ ಬೇಡವಾ? ಈಗ 2 ದಿವಸದಿಂದ ನನಗೆ ಕೊಟ್ಟಿದ್ದಾರೆ, ನಾನು ಅವ್ರನ್ನ ಪರಿಶೀಲನೆ ಕರೆಸಿದ್ದೀನಿ
ಅಲ್ಲ, ನೀವು ನಿನ್ನೆ ಮಾತಾಡಿದ್ದ ನಿನ್ನೆ ಮಾತು ಬೇರೆನೇ ಆಗಿತ್ತು. ಏನು ಅಲ್ಲಿ ನಮ್ಮನ್ನೇ ಪ್ರಶ್ನೆ ಮಾಡ್ತಾರೆ, ನಮ್ಮನ್ನೇ ಪ್ರಶ್ನೆ
ನೋಡಿ, ಅವ್ರು ಗೊತ್ತೋ ಗೊತ್ತಿಲ್ದೇನೆ ತಗೊಂಡ್ಬಿಟ್ಟಿರ್ತಾರೆ
ಸರ್. ತಾವು
ಮಾಡ್ತಾರೆ ನೀವು.
ಅವ್ರು.
ಹೇಳಿದ ಮೇಲೆ ನಾವು ನಿಮ್ಮನ್ನು ಕೇಳ್ಬೇಕಾಗತ್ತೆ ಸರ್. ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ನಿಮ್ಮನ್ನು ಕೇಳಬಾರ್ದಾ? ನೀವು ನಿಮ್ಮನ್ನು ಕೇಳ್ಬೇಕಾ ಕೇಳಬಾರ್ದ ಹೇಳಿ?
ಯಾವುದು ನಿಮ್ಗೆ ಮೇಡಮ್ ಏನ್ ಹೇಳಿದ್ರು ಅದನ್ನ ಮಾಡ್ಬೇಕು. ಅದನ್ನ ಬಿಟ್ಬಿಟ್ಟು ನಾನೇನೆ ಅದೇನೋ 2 ಎಕರೆ 3 ಗುಂಟೆ ಅಂತೆ, 120 ಸರ್ವೆ ನಂಬರ್ ಅಂತೆ, ಅದೆಲ್ಲ ನಾವು ಕೇಳಿದ್ವಾ?
ಅಲ್ಲ ಸರ್, ಈಗ ನನಗೂ ಕ್ಲಾರಿಫಿಕೇಶನ್ ನಾನು ಸರ್ ಮೇಡಮ್ ಈಗ ಅಲ್ಲ ಸರ್, ಈಗ ನೀವು ಕಂಪ್ಲೇಂಟ್ ಕೊಟ್ಮೇಲೆ ನಿಮ್ ಕ್ವಶನ್ ಕೇಳಬಾರ್ದಾ?
ನಾವು ಬಂದಿದ್ದೇನು ಕಂಪ್ಲೇಂಟು ಅಲ್ಲ, ಮಂಜೂರಾತಿ ನಕ್ಷೆ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿರೋದು ಅಲ್ವರಾ?
ನಾನು ಅಲ್ಲ, ನಾನು ನೋಡಿ, ನನಗೆ ಕ್ಲಾರಿಫಿಕೇಶನ್ ಕೇಳ್ಬೇಕಾ ಕೇಳಬಾರ್ದು ಹೇಳಿ ಸರ್?
ಮಂಜೂರಾತಿ ನಕ್ಷೆ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು ಹೇಳಿ.
ಈಗ ನನ್ ಕ್ಲಾರಿಫಿಕೇಶನ್ ಏನ್ ಕೇಳ್ಬೇಕಾ ಕೇಳಬಾರ್ದ
ನೀವು ಅದನ್ನ ಬಿಟ್ಬಿಟ್ಟು ಏನೋ ಮಾಡಿದ್ರಲ್ಲ, ಕೆಲಸ ನಿಲ್ಸಿದ್ರೆ ಹೇಳಿ.
ಸರ್?
ಕೆಲಸ ಮಾಡ್ತಾ ಇದಾರೆ, ಕೆಲಸ ಮಾಡ್ತಾ ಇದಾರೆ ಅಂತ ಬಾಲಕೃಷ್ಣ ಅವರೇ,
ನೀವು ಕಂಪ್ಲೇಂಟ್ ಕೊಟ್ಮೇಲೆ ಕ್ಲಾರಿಫಿಕೇಶನ್
ಕೆಲಸ ಮಾಡ್ತಾ ಇದ್ದಾರೆ,
ಕೆಲಸ ಮಾಡ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ ನೀವು ಹೇಳಿ?
ಸರ್ ನಂದು ನೋಡಿ, ಅದು ಪೊಲೀಸಿಗೆ ಅಲ್ಲ, ಅದು BMTF. ನಾನು ಕೇಳಿ ಕೇಳಿ ಕೆಲಸ ನಿಲ್ಸೋದು ಸಂಬಂಧಪಟ್ಟ AW ಅವ್ರ ಕೆಲಸ ಅದು.
BNTF ನಮ್ಗೆ ಮೇಲಾಧಿಕಾರಿಗಳು ನಿಮ್ಗೆ ಹೇಳಿದ್ದಾರೆ. ಹಾ, ನಿಮ್ಮ ಮೇಲಾಧಿಕಾರಿಗಳು ಏನ್ ಹೇಳಿದ್ರು ಹೇಳಿ?
ಸರ್. ಅವ್ರಿಗೆ ನೀವು ಆರ್ಡರ್ ಮಾಡ್ಬೇಕಾಗಿರೋದು ನೀವಲ್ವಾ ಸರ್, ಕೆಲಸ ನಿಲ್ಸಿ ಅಂತ?
ಅವರು ಯಾವ್ದು ಯಾರು ಎಲ್ಲಿದ್ದೀವಿ ನಾವು?
ನೀವು ಅವ್ರಿಗಿಂತ ಕೆಳಗಡೆ ಇದ್ದೀರಾ ಮೇಲಿದ್ದೀರಾ ಸರ್?
ಅಲ್ಲ, ಇವರಲ್ಲ, ನಿಮ್ಮ
ಆರ್ಡರ್ ಎಲ್ಲಿ ಮಾಡ್ಬೇಕು ನಾವು ಮಾಡ್ತೀವಿ ಆರ್ಡರ್
ನಿಮ್ಮ
ಮೇಲಾಧಿಕಾರಿಗಳು ಹೇಳಿದ ಮೇಲೆ ಕೆಲಸ ನಿಲ್ಸ್ಬೇಕಾ
ಕೆಲಸ ನಿಲ್ಸೋದು.
ಮೇಲಧಿಕಾರಿಗಳು ಕೊಟ್ಟ ಕೆಲಸ ಮಾಡ್ಬೇಕಾ
ಬೇಡವಾ ಹೇಳಿ?
ನೋಡಿ, ನಾವು ಪೊಲೀಸರು ಯಾವುದೇ ರೀತಿ ಕೆಲಸ ನಿಲ್ಸೋಕ್ಕಾಗ್ಲಿ ಸಂಬಂಧಪಟ್ಟ ಇಲಾಖೆಗೆ ನಾವು
ಬೇಡ ಸರ್?
ನಿಮ್ಮ ಮೇಲಾಧಿಕಾರಿ ಏನ್ ಹೇಳಿದ್ರು ಸರ್?
ಹೇಳಿ ನಿಲ್ಸ್ಬೇಕಾಗತ್ತೆ. ನಾನು AW ಅವ್ರಿಗೆ ನೋಡಿ, ಅವರು ನಾ ಸಾಹೇಬ್ ಮೇಡಮ್ ಅವ್ರು ಹೇಳಿದ ಪ್ರಕಾರನೇ ಹೋಗಿ ನಾನು AD ಅವ್ರಿಗೆ ಹೇಳ್ಬಿಟ್ಟು ನಾನು ಕೆಲಸ ನಿಲ್ಸಕ್ಕೆ ಹೇಳಿದ್ದೀನಿ.
ADGP ನಿಮ್ಮ ಮೇಲಾಧಿಕಾರಿಗಳು ಏನ್ ಹೇಳಿದ್ರು?
ನಾವು ಹೋಗಿ
ಕೆಲಸ ನಿಲ್ಸಕ್ ಹೇಳಿದ್ದೀರ ಅಷ್ಟೇ, ಕೆಲಸ ನಿಲ್ಸಿ ಅಂತ ಅವ್ರು ಹೇಳಿಲ್ವಾ ಸರ್? ಕೆಲಸ ನಿಲ್ಸ್ಬೇಕು.
ನಾನು ಆ ಸ್ಪಾಟಿಗೆ ಹೋಗಿದ್ದೀನಿ. ಅಲ್ಲಿ ಅವಾಗ ಹೋದಾಗ ನಾವು ನಿಲ್ಸೇ ಬಂದಿದ್ವಿ. ಅಲ್ಲಿ ಅವ್ರು ಆಯ್ತು ಬನ್ನಿ ಹೋಗೋಣ ಅಂದ್ರೆ ಕರ್ಕೊಂಡು
ನಾವು ಯಾವ್ದ್ರ ಮೇಲೆ ಸರ್ ಕಂಪ್ಲೇಂಟ್ ಕೊಟ್ಟಿರೋದು ಇಲ್ಲಿ ಮೇಡಮ್ ಅವ್ರಿಗೆ? ಅವ್ರು ಏನಂತ ಹೇಳಿದ್ರು ಸರ್ ಅವರು?
ನಿಮ್ ಕಣ್ಮುಂದೆ
ಸರ್ ಅದನ್ನ ಪರಿಶೀಲನೆ ಸರ್ ನಮಗೆ ನೋಡಿ
ನಾವೇನೋ ಸರ್ವೆ ನಂಬರ್ 120, ನಾವೇನೋ ಸರ್ವೆ ನಂಬರ್ 126 ಇಲ್ಲ ಸರ್ವೆ ನಂಬರ್ 101 ಅಂತ ಹೇಳಿದ್ವಾ?
ಸರ್, ನಾ ಪರಿಶೀಲನೆ ಮಾಡ್ತಾ ಇದ್ದೀನಿ ಸರ್.
ಇಲ್ಲ. ಆದ್ರೆ ಮಂಜೂರಾತಿ ನಕ್ಷೆ ಇಲ್ಲ. ಮಂಜೂರಾತಿ ನಕ್ಷೆಯಲ್ಲಿ ಅಕ್ರಮವಾಗಿ ಕಟ್ತಾ ಇದ್ದಾರೆ, ಅನಧಿಕೃತ ಕಟ್ತಾ ಇದ್ದಾರೆ. ಇದನ್ನ ನಿಲ್ಲಿಸಬೇಕು. ಇದನ್ನ ನಿಲ್ಲಿಸ್ಬೇಕಂದ್ರೆ ಅವ್ರು ನೋಟಿಸ್ ಕೊಟ್ಟಿದ್ದಾರೆ. 248 ಸೆಕ್ಷನ್ 1 ಪ್ರಕಾರ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟು ಕೆಲಸ ನಿಲ್ಲಿಸಬೇಕು. ಕೆಲಸ ನಿಲ್ಲಿಸಿಲ್ಲ ಅಂತ ನಾವು BBMP ಬಂದಿದ್ವಿ. ಮೇಡಮ್ ಅವ್ರು ಕಂಪ್ಲೇಂಟ್ ಕೊಟ್ವಿ. ಮೇಡಮ್ ಅವ್ರು ನಿಮ್ಮನ್ನು ಕರೆದು ಹೇಳಿದ್ರು, ಕೆಲಸ ನಿಲ್ಲಿಸಿ ನೋಡಿ ಮಂಜೂರಾತಿ ನಕ್ಷೆ ಇಲ್ಲ, ಕೆಲಸ ನಿಲ್ಲಿಸಿ ಆಮೇಲೆ ನೋಡೋಣ ಅಂತ ಹೇಳಿದ್ರು. ನೀವೇನಾದ್ರು ಕೆಲಸ ನಿಲ್ಲಿಸಿದ್ರ ಹೇಳಿ ಹೇಳಿ.
ಕೆಲಸ ನಡೀತಾ ಇದೆ ಸರ್.
ಕೆಲಸ ನಡೀತಾ ಇದೆ ಅಲ್ಲಿ ನೋಡಿ.
ಸರ್ ಎಲ್ಲ ನೀವು ಮಾತಾಡಿ, ನಾನು ಏನು ಮಾತಾಡಲ್ಲ ಸರ್.
ಅವರು ಮಂಜುನಾಥ್ ಅವರು ನೋಡಿ ಅಲ್ಲೇ
ಸರ್, ಕೆಲಸ ನಡೀತಾ ಇದೆ
ಸರ್ ನಿಮ್ಗೆ ಏನ್ ಬೇಕು ಅದು ಮಾತಾಡಿ
ಕೆಲಸ
ಸರ್.
ಸರ್, ನಾನೇನು ಮಾತಾಡಲ್ಲ ಸರ್.
ಹೇಳಿ ಹೇಳಿ ಹೇಳಿ, ಯಾವ ರೀತಿ ನಿರ್ವಹಿಸ್ತಾ ಇದ್ದಾರೆ ನೀವು ಹೇಳಿ ಹೇಳಿ.
ನಾ ಹೇಳ್ತಾ ಇದ್ದೀನಿ, ನಾವು ಪರಿಶೀಲನೆ ಮಾಡ್ತಾ ಇದ್ದೀನಿ ಅಂತ
ಸರ್,
ಅಲ್ಲ, ನೀವು ಅದಲ್ಲ, ನೋಟಿಸ್ ಕೊಟ್ಟ ಮೇಲೆ ಕೆಲಸ ನಿಲ್ಸಿದ್ರ ಇಲ್ವಾ ಹೇಳಿ.
ಹೇಳ್ತಾ ಇದ್ದೀನಿ. ನೀವು ಓನ್ಲಿ ಒನ್ ನೋಡಿ, ನಾವು ಪರಿಶೀಲನೆ ಮಾಡ್ಬೇಕಾಗತ್ತೆ, ನಮ್ಗೆ ಟೈಮ್ ಬೇಕಾಗ್ತದೆ
ಕೆಲಸ ನಿಲ್ಲಿಸು, ಯಾಕೆ ನಿಮ್ಗೆ ಯಾಕೆ ತೊಂದರೆ ಕೊಡ್ತೀವಿ? ಕೆಲಸ ನಿಲ್ಲಿಸು, ಕೋರ್ಟಲ್ಲಿ ಆದ್ಮೇಲೆ ನೋಡಿದೆ
ಅಲ್ಲ, ನೀವು ಕೆಲಸ ನಿಲ್ಸಿದ್ರ ಇಲ್ಲ ಹೇಳಿ. ಯಾಕೆ ಕೆಲಸ ನಿಲ್ಸಿ ಅಂತ ಹೇಳಿದ್ರೆ ಕೆಲಸ
ಇಲ್ಲ ಇಲ್ಲ
ನೋಡಿ ಸರ್.
ನಿಲ್ಲಿಸ್ಬೇಕು.
ಕೆಲಸ ರಾತ್ರಿ ಹಗಲು
ನೋಡಿ,
ಸರ್. ಕೆಲಸ ನಿಲ್ಲಿಸ್ತೀವಿ ಬಿಡಿ ಸರ್, ನಾವೇ ಕೆಲಸ ನಿಲ್ಲಿಸ್ತೀವಿ.
ಮಾಡ್ತಾನೆ ಇರ್ತಾರೆ ಸರ್.
ನಾವು ಕೋರ್ಟಲ್ಲಿ ಏನಾಗುತ್ತೆ ನೋಡ್ಕೊಂಡು ಕೆಲಸ ನಿಲ್ಲಿಸ್ತೀವಿ ಬಿಡಿ ಸರ್.
ಹಗಲು ರಾತ್ರಿ ಮಾಡ್ತಾನೆ ಇರ್ತಾರೆ ಸರ್.
ಈ ರಿಸ್ಕ್ ನಮಗೂ ಬೇಡ, ನಿಮಗೂ, ನಮ್ಮಿಂದ ಯಾರಿಗೂ ಬೇಡ.
ಆಮೇಲೆ ಬರಲಿ, ಅದು ಮಾಡಿ ಆಯ್ತು.
ನಾವೇ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊತಿಲ್ಲ, ಇದು ಇಲ್ಲ.
ಡಾಕ್ಯುಮೆಂಟ್ ಕೊಡ್ತೀವಿ, ಬರಲಿ ಅವ್ರು ಯಾರಿಗಾರು ಬರಲಿ.
ನಮ್ಮ ಹತ್ರ ಡಾಕ್ಯುಮೆಂಟ್ ನೀವು ಕೇಳಿದ್ರಿ, ನಿನ್ನೆ ಬಂದು ನೋಟಿಸ್ ಕೊಟ್ಟಿದ್ರೆ ಡಾಕ್ಯುಮೆಂಟ್ ತಗೊಂಡು ಇವತ್ತು ಬಂದಿದ್ದೀವಿ, ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ. ನಾವು ಕೋರ್ಟಲ್ಲಿ ಸ್ಟೇ ತಗೋತೀವೋ ಇಲ್ಲ ಏನಾಗುತ್ತೋ ಅದಾದ್ಮೇಲೆ ಬಂದು ನಿಮ್ಮ ಹತ್ರ ನಾವು ಮಾತಾಡ್ತೀವಿ ಸರ್.
ನಿನ್ನೆನೆ ಕೆಲಸ ನಿಲ್ಸು ಅಂತ ಹೇಳಿವ ಸರ್, ಕೆಲಸ ನಿಲ್ಸು ಅಂತ ಹೇಳಿದ್ವಿ ಸರ್,
ಡಾಕ್ಯುಮೆಂಟ್ ಇಳ್ಸಿದ್ದೀವಿ ಸರ್. ಸರ್
ನಿಲ್ಸಿಲ್ಲ ಸರ್, ಹಗಲು
ನಿಲ್ಸಿದೀವಿ.
ಸಾರ್ವೆ ಹಾಕಿರ್ತಾರೆ,
ರಾತ್ರಿ ನಡೀತಾನೆ ಇದೆ.
ಇಲ್ಲ ಸರ್, ಈಗ ಸರ್ ಹೇಳಿಲ್ಲ ಅಂತ ಹೇಳ್ತಾವ್ರಲ್ಲ, ಅದಕ್ಕೆ ಕೇಳ್ತಾರೆ.
ಸಾರ್ವೆ ಹಾಕಿರೋ ಸಾರ್ವೆ ಇಸ್ಕೊತಾವ್ರೆ. ನೀವು ನಿನ್ನೆ ನೋಡಿ
ಇವತ್ತು ಕೆಲಸ ಮಾಡ್ತಾ ಇದ್ದಾರೆ, ಇದ್ದಾರಲ್ಲ
ಫೌಂಡೇಶನ್ ಇಂದ ಕೊಡ್ತಾ ಇದ್ದೀವಿ ನಿಮ್ಗೆ.
ಅಲ್ಲ ಸರ್,
ಹೇಳಿ
ಫೌಂಡೇಶನ್ ಇಂದ 7-8 ಬಿಲ್ಡಿಂಗ್
ನೀವು
ಏ
ಹಾಕೋಣ
ನಾನು ಸ್ಟಾಫ್ ಹಾಕಿದ್ದೀನಿ,
ಎಲ್ಲ ಬೆಂಗಳೂರಲ್ಲಿ ಎಲ್ಲರಿಗೂ ಮನೆ
ಏನ್ ಅರ್ಥ
ನಾನು ಸ್ಟಾಫ್ ಹಾಕಿದ್ದೀನಿ.
ಬೆಂಗಳೂರಲ್ಲಿ ಎಲ್ಲ ನಿಲ್ಸ್ಬಿಟ್ಟಿದ್ದೀರಿ.
ನೀವು ಸರ್ಕಾರಿ ಯಾರಪ್ಪನ ಆಸ್ತಿ
ಸರ್ ನೀವು ನೋಟಿಸ್ ಕೊಟ್ರ
ಏ
ಅಲ್ಲ ರೀ, ಯಾರಪ್ಪನ
ಸರ್?
ಸರ್ಕಾರಿ ನಿಮ್ಮ ಅಪ್ಪಂದವ್ರು
ಸರ್ ನಿನ್ನೆ ನೋಟಿಸ್ ಕೊಟ್ಟಿದ್ರ, ನಾವು ಇವತ್ತು ಬಂದಿದ್ದೀವ ನಾವು. ನಿನ್ನೆ ನೋಟಿಸ್ ಕೊಟ್ಟಿದ್ರ, ಬೆಳಗಿನ ಬಂದು ಕಾಗಿ ಕೂತಾವ್ರೆ ಯಾಕೆ ನಾವು ನೋಟಿಸ್ ಕೊಟ್ಟಿರೋದಕ್ಕೆ ನಾವು ಬಂದಿದ್ದೀವಿ.
ಈಗ ಆಯ್ತು, ಈಗ ನೋಟಿಸ್ ಕೊಟ್ಟಿದೆ.
ಏನು ಅಂತ ಕೇಳಕ್ಕೆ
ನೋಟಿಸ್ ಕೊಟ್ಟಿದ್ದಕ್ಕೆ ನೀವು ಇದು ಕೊಡಿ, ರಿಪ್ಲೈ ಕೊಡಿ.
ಕೊಡ್ತೀವಿ ಸರ್. ಈಗ ಅದಕ್ಕೆ ನಾವು ಡಾಕ್ಯುಮೆಂಟ್ ಅಂತ ತಂದ್ರೆ ಏನಕ್ಕೆ
ಅದನ್ನ ನಾನು ವೆರಿಫೈ ಮಾಡ್ತೇನೆ, ನಮ್ಮ ಕಾಲಾವಕಾಶ
ನಾವು ಅವ್ರು ಬಂದವ್ರೆ ಅಂತ ಬಂದಿಲ್ಲ, ನಾವೇ ಬಂದಿದ್ವಾ ಇಲ್ವಾ ಡಾಕ್ಯುಮೆಂಟ್
ನೋಡಿ, ನೀವು ಕರ್ತವ್ಯ ನಿರ್ವಹಿಸ್ಬೇಕು ಸರ್. ನೀವು
ನಾವು
ತಗೊಂಡಿದ್ವಿ.
ದೊಡ್ಡಪ್ಪರೇ, ನೀವು BMP
ವೆರಿಫೈ ಮಾಡಿ.
ನಾವು ಬೆಳಗ್ಗೆಯಿಂದ ಕಾಯ್ತಲ್ಲ ಸರ್, ಬಂದಿಲ್ಲ.
inspector ಇದ್ದೀರಿ. ನೀವು ಇದಕ್ಕೆ ಮುಂಚೆ ಅಶೋಕ್ ಕುಮಾರ್ ಇದ್ರು.
ಬೆಳಗ್ಗೆಯಿಂದ ಬಂದು ಕಾಯ್ತಾ ಇದೀವಿ ಸರ್, ಏನೋ ಬಿಸಿ ಇದು ಇದು ಮಾಡಿದ್ರೆ
ಅಲ್ಲ, ನಾವು ಇವ್ರ ಬಗ್ಗೆ ಮಾತಾಡ್ತಲ್ಲ ಸರ್, ನಾವು ನಿಮ್ ಬಗ್ಗೆ
ನಿನ್ನೆ ಬಂದು ನೋಟಿಸ್ ಕೊಟ್ಟರೆ ನಾವೇ ಬಂದಿದ್ವಿ ಆಫೀಸ್ಗೆ. ನಾವು ಇವ್ರ ಹತ್ರನೇ ಮಾತಾಡ್ತೇವೆ ಸರ್, ನಿಮ್ಮ ಹತ್ರ ಮಾತಾಡಿ
ಆದ್ರೆ ನೀವು
ಅವರು ನೀವು ಡಿಸ್ಪ್ಯೂಟ್ ಮಾಡಿದ ಪ್ರಾಪರ್ಟಿ ಓನರ್ ಅವರೇ ಇದ್ದಾರೆ.
ಮಾತಾಡಕ್ಕೆ ನಾವ್ಯಾಕೆ ಮಾತಾಡೋಣ?
ದಯವಿಟ್ಟು ನೋಟಿಸ್ ಕೊಡೋದು ಕೇಳಿ.
ಅಲ್ಲ, ನಾವು ಅವ್ರಿಗೂ ನಮ್ಗೆ ಸಂಬಂಧ ಇಲ್ಲ, ನಮಗೆ ಅವ್ರಿಗೆ ಸಂಬಂಧ ಇಲ್ಲ,
ನಮಗೂ ಅವ್ರಿಗೂ ಸಂಬಂಧ ಇಲ್ಲ, ನಾವು ಕೇಳ್ಬೇಕಾಗುತ್ತೆ ನಿಮ್ಗೆ.
ನನಗೆ ವೆರಿಫಿಕೇಶನ್ ಮಾಡಕ್ಕೆ ಕಾಲಾವಕಾಶ ಕೊಡಿ.
ನಮಗೆ ಅವ್ರಿಗೆ ಸಂಬಂಧ ಇಲ್ಲ.
ನಾ ವೆರಿಫೈ ಅವ್ರಿಗೆ ಡಾಕ್ಯುಮೆಂಟ್ ಕಾಲ್ ಮಾಡಿದ್ದೀನಿ, ನಾನು ಡಾಕ್ಯುಮೆಂಟ್ ಕಾಲ್ ಮಾಡಿದ್ದೀನಿ ರೀ ಅವ್ರಿಗೆ.
ಕೆಲಸ ಇಲ್ಲವರೆಗೆ ಯಾಕೆ ಮಾಡ್ತಾ ಇದ್ದಾರೆ ಅಷ್ಟೇ ಕೇಳ್ತಾರೆ. ಕೆಲಸ ಅವ್ರ ಡಾಕ್ಯುಮೆಂಟ್ ನಿಲ್ಸ್ಕೊಳ್ಳಿ.
ದಯವಿಟ್ಟು ವೆರಿಫಿಕೇಶನ್ ಮಾಡಿ ಕೊಡಿ.
ಕೆಲಸ ಯಾಕೆ ಮಾಡ್ತಾ, ಕೆಲಸ ಮಾಡ್ಸಕ್ ಯಾಕೆ ನಿಲ್ಸಿಲ್ಲ ನೀವು ಅಷ್ಟೇ ಹೇಳಿ.
ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾ ಇದ್ದೀನಿ
ನಾವು ಅದೆಲ್ಲ ಅದಕ್ಕೆ ಕೇಳ್ತಾ ಇಲ್ಲ. ನಾವು ಕೆಲಸ ಯಾಕೆ ಮಾಡ್ತಾ ಇದ್ದೀರಾ, ಕೆಲಸ ಯಾಕೆ ನಿಲ್ಸಿಲ್ಲ ಹೇಳಿ,
ನೋಡಿ. ಕೆಲಸ ನಿಲ್ಸೋದಕ್ಕೆ ನಾನು ಬಿಡ
ಇಡೀ ಬೆಂಗಳೂರಿನಾವೆಲ್ಲ ನಿಲ್ಸಿ ಸರ್, ಅಷ್ಟು ಬೆಂಗಳೂರಲ್ಲಿ ಏನ್ ಮಾಡ್ತಾರೆ ಎಲ್ಲ
ಅದೆಲ್ಲ ಹೇಳಿ, ಅದೆಲ್ಲ ಹೇಳಿ.
ಅವರೇ ತಡ್ರಿ, ನೀವು
ನಿಲ್ಸ್ಬಿಟ್ಟು ಮಾಡಿದ್ರೆ ಅವ್ರಿಗೆ ಕೇಳಲ್ಲ.
ಅಲ್ಲ, ನಂದಿನಿ ರೇಟಲ್ಲಿ 4 ಲಕ್ಷ ಮನೆಗಳಿಗೆ ಇದಿಲ್ಲ, ಪ್ಲಾನ್ ಇಲ್ಲ
ನಾವು ಬರ್ತೀವಿ, ಇವರೆಲ್ಲ ನಾವೆಲ್ಲ ದುಡ್ಡು ಇದು ಮಾಡೋದಂತಲ್ಲ.
ಅಲ್ಲಿ ಹೋಗಿ ಅಲ್ಲಿ ಕೂತ್ಕೊಳ್ಳಿ.
ಕೆಲಸ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ,
ಕೂತ್ಕೊಳ್ಳಿ. ನಿಮಿಷ
ಮಂಜುನಾಥ ನಕ್ಷೆ ಅಂತ ತಗೊಂಡಿದ್ದೀವಿ. ಕೆಲಸ ಯಾಕೆ ನಿಲ್ಸಿಲ್ಲ ಹೇಳಿ. ಏನ್ ಸರ್ ಕೆಲಸ ಮಾಡ್ತಾ ಇದ್ದಾರೆ ತಾನೆ?
ನನಗೆ ವೆರಿಫಿಕೇಶನ್ ಮಾಡಕ್ಕೆ ಕೊಡಿ ಟೈಮ್, ಕಾಲಾವಕಾಶ.
ವೆರಿಫಿಕೇಶನ್ ಬಿಟ್ಬಿಡಿ, ವೆರಿಫಿಕೇಶನ್ ಅಲ್ಲ, ನೀವು ವೆರಿಫಿಕೇಶನ್ ಮಾಡಕ್ಕೆ ಅದು ನಿಮಗೆ ಸೇರಿದ್ದು.
ಮಾಡ್ತಾ ಇದ್ದಾರೆ ಇವ್ರ ಕೆಲಸ.
ನೋಡಿ, ನಾ ಕೆಲಸನ BBMP executive ಇಂಜಿನಿಯರ್ಗೆ ಮಾತಾಡಿದ್ದೀನಿ,
ನಾವು ಮಂಜೂರಾತಿ ನಕ್ಷೆ ಇಲ್ಲ, ಅನಧಿಕೃತವಾಗಿ ಅಕ್ರಮ ಕಟ್ಟಡ ಕಟ್ತಾ ಇದ್ದಾರೆ, ಅದನ್ನ ಕೆಲಸ ನಿಲ್ಲಿಸಿ ಮೇಲಾಧಿಕಾರಿಗಳು ಬಂದು ಹೇಳಿದ್ವಿ. ನೀವು ನಿಮ್ಗೆ ವಹಿಸಿದಾರ ಕೆಲಸನ, ನಿಮ್ ಕೆಲಸ ನಿಲ್ಲಿಸಿ ಮುಂದಿನ ಕ್ರಮ ತಗೊಳ್ಳಿ ಅಂದ್ಬಿಟ್ಟು ನೀವು ಇದುವರೆಗೆ ನಿಲ್ಸಿದ್ರಾ ಹೇಳಿ?
ನಿಲ್ಸಿದ್ದೀನಿ.
ಎಲ್ಲಿ ನಿಲ್ಸಿದ್ರಾ? ಮಾಡ್ತಾ ಇದ್ರಲ್ಲ
ಎಲ್ಲಾಗಿದೆ ಸರ್?
ನಾನಲ್ಲ, AW ಅವ್ರು ನಿಲ್ಸಿದ್ದಾರೆ,
ಸರ್ ಎಲ್ಲಿ ನಿಲ್ಸಿದ್ದೀರಿ ಸರ್?
ನೀವು ಯಾಕೆ AW ನಾವು BBMP office ಹೋಗಿಲ್ಲ, BBMP ಮುಖ್ಯ ಕಚೇರಿಗೆ ಬಂದಿದ್ದೀವಿ.
AW ಅವ್ರು ನಿಲ್ಸಿದ್ದಾರೆ. ಅದು AW ಅವ್ರು ಬರುತ್ತೆ ಕೆಲಸ. ನೋಡಿ, ದಯವಿಟ್ಟು ಕೇಳಿ,
ನಿಮ್ಗೆ ಏನಾದ್ರು ತೊಂದರೆ ಆದ್ರೆ
BBMP ಮುಖ್ಯ ಕಚೇರಿಗೆ ಬಂದಿದ್ದೀವಿ ನಾವು.
ನನಗೆ ಡಾಕ್ಯುಮೆಂಟ್ ಪರಿಶೀಲನೆ ಇದೆ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಸರ್, ಆ ಲೋಕಲ್ ಸ್ಟೇಷನ್ಗೆ ನೀವು ನಿಮ್ಗೇನಾದ್ರೂ ಬೇರೆ ತರ ಸಪೋರ್ಟ್ ಬೇಕು ಸ್ಟೇಷನ್ಗೆ ಹೇಳಿ, ನಿಮ್ಗೆ ಅಧಿಕಾರ ಇದೆ ಸರ್ ನಿಲ್ಸ್ಲಿಕ್ಕೆ.
ನನ್ನ ಕಾನೂನು ರೀತಿ ಏನ್ ಮಾಡ್ಬೇಕು, ಕ್ರಮ ಜರುಗಿಸ್ಬೇಕು, ನಾನು ಅದನ್ನ ಮಾಡ್ತೀನಿ.
ಯಾಕೆ ಅಧಿಕಾರ ಇಲ್ಲ? ಅದು BDS ಕಲ್ಲು ಹಾಕಿರೋದನ್ನೇ ಕಿತ್ತು ಮಾಡ್ತಾ ಇದಾರೆ ಅಂದ್ರೆ ಎಂತ ಬೇಜವಾಬ್ದಾರಿ ಇರ್ತಕ್ಕಂಥದ್ದು ಸರ್ ಅದು.
ಈಗ ಆಯ್ತು ಸರ್, ಈಗ ನನ್ನ ಮಾತು ನೀವು ಕೇಳಕ್ ready ಇಲ್ಲ ಅಂದ್ರೆ ನಾನು ಏನ್
2021ರಲ್ಲಿ BDA commissioner ಮಹಾದೇವ್
ಅಲ್ಲಲ್ಲ, ನೀವು
ಮಾಡಕ್ಕಾಗಲ್ಲ.
ಅವರು BDA
ಹೇಳಿ, ಅಲ್ಲ ಕೇಳಿ ಸರ್, ಹೇಳಿ ಸರ್,
ನನಗೆ ಡಾಕ್ಯುಮೆಂಟ್ ಕೊಡಿ, ನಾನು ಪರಿಶೀಲನೆ ಮಾಡಿ ಮಾಡ್ತೀನಿ ನಾನು.
ಸೊತ್ತ ವಶಪಡಿಸ್ಕೊಂಡು ಹೋಗಿದ್ದಾರೆ.
ಹೇಳಿ, ತೊಂದರೆ ಇಲ್ಲ.
ಈಗ ನೀವೇ ಮಾತಾಡ್ತಾರೆ, ನಾನೇನ್ ಮಾಡ್ತೀನಿ?
ಆಯ್ತು ಹೇಳಿ ಸರ್, ಈಗ ಏನ್ ಮಾಡಿ ಫರ್ದರ್ ಏನ್ ಮಾಡ್ಬೇಕು ಸರ್ ಈಗ?
ನಾವು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದೀನಿ, ದಯವಿಟ್ಟು ಪರಿಶೀಲನೆ ಮಾಡಕ್ಕೆ ಅವಕಾಶ ಕೊಡಿ.
ಅದನ್ ಬಿಡಿ, ನಾವು ಅದ್ರ ಬಗ್ಗೆ ಕೇಳ್ತಾ ಇಲ್ಲ.
ಸರ್ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್
ನಾವು
ಡಾಕ್ಯುಮೆಂಟ್
ಪರಿಶೀಲನೆ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಕಂಪ್ಲೇಂಟ್
ಫೈಲ್ ನನ್ನ ಹತ್ರ ಇರ್ಲಿಲ್ಲ, ಅದು ನಾನು ಟ್ರಾನ್ಸ್ಫರ್ ಆಗಿದ್ದು ಇಲ್ಲಿಂದ ಫೈಲು.
ಹಾ, ಎಷ್ಟು ವರ್ಷ ಬೇಕು ಸರ್ ಪರಿಶೀಲನೆ ಮಾಡಕ್ಕೆ?
ಮೊನ್ನೆ ಈಗ 3 ದಿವಸದಿಂದ ನನಗೆ ಬಂದಿದೆ, 3 ಡೇಸ್ ನಾನು ಹಿಂದೆ ಬಂದಿದೆ ಫೈಲ್.
ಎಷ್ಟು ವರ್ಷ ಬೇಕು ಸರ್ ತಮ್ಗೆ ಸರ್? ಯಾಕೆ ಸರ್ ಇದಕ್ಕಿಂತ ಮುಂದಾಗೇನೆ ಇನ್ನೊಂದು ಬಿಲ್ಡಿಂಗ್ ಕಟ್ತಿರುವಾಗ ಬಂದು ನಿಮ್ಮ ಹತ್ರ ಎಲ್ಲ ಮಾತಾಡ್ಕೊಂಡು ಹೋದ್ಮೇಲೆ ಯಾಕೆ ಸರ್ ತಾವು ಕೂಡ ಬಂದು ಸ್ಪಾಟ್ ಬಂದಿದ್ದೀರಾ?
ಯಾವಾಗ ಕೊಟ್ಟಿದ್ರೆ ಹೇಳಿ ಅವರು? ಒಂದು ನಿಮಿಷ. ಇಲ್ಲ ಇಲ್ಲ, ನಮ್ಮ ಹತ್ರ ಮಾತಾಡಿಲ್ಲ, ದಯವಿಟ್ಟು ನಾವು ಮಾತಾಡಿಲ್ಲ. ನಾವು ಮಾತಾಡಿ ನಾನು ಬಂದಿರೋದೇ ಅವ್ರಿಗೆ ಮೊನ್ನೆ ಬಂದಿ ನಾನು ಇಲ್ಲಿಗೆ.
ಇವರಲ್ಲ.
ಅಲ್ಲ, ನಿಮ್ಮ ಅಧಿಕಾರಿನೇ ಬಂದಿದ್ದಾರೆ ಸರ್.
ನಾನು ಇಲ್ಲಿ ಬಂದೇ ಇಲ್ಲ, ನಾ ಮೊನ್ನೆ ರೀಸೆಂಟ್ ಟ್ರಾನ್ಸ್ಫರ್ ಆಗಿ ಬಂದಿದ್ದೀನಿ.
ನಿಮ್ಮ ಸೀಟಲ್ಲಿದ್ದ, ಅಲ್ಲಲ್ಲ, ನಿಮ್ ಸೀಟಲ್ಲಿದ್ದ ಅಧಿಕಾರಿನೇ ಈ ಸೀಟ್ ಬಂದವ್ರಿಗೆ ಒಬ್ಬೊಬ್ರಿಗೂ ಬಂದು ನಾವು ಬಂದು ಹೇಳಕ್ಕಾಗತ್ತ ಸರ್?
ದಯವಿಟ್ಟು ಅರ್ಥ ಮಾಡ್ಕೊಳ್ರಿ ನೀವು. ಈಗ ನೋಡಿ, ಇಷ್ಟು ಫೈಲ್ ಇದೆ, ಈಗ ನೀವು ಬಂದು ಹೇಳಿದೆ ಆ ಫೈಲು ಹಾಕೋ ಹೋಗೋ ತೆಗೆದ್ಬಿಟ್ಟು ನಾನು ನೋಡ್ತಾ ಇದ್ದೀನಿ.
ಅಲ್ಲ ಸರ್, ತಾವು ಹೋದ್ಮೇಲಿಂದ ಇನ್ನೊಬ್ರು ಬರ್ತಾರೆ, ಅವ್ರು ಬಂದಾಗ್ಲೂ ಫೈಲ್ ನ ನಾವು ಎರಡೆರಡು ವರ್ಷ ಮೂರ್ ಮೂರು ವರ್ಷ ಒಂದೊಂದು ಫೈಲ್ ಕಾಯ್ಕೊಂಡು ಕೂತ್ಕೊಂಡ್ರೆ ಏನ್ ಅರ್ಥ ಏನಿದೆ ಸರ್?
ದಯವಿಟ್ಟು ಪರಿಶೀಲನೆ ಮಾಡಕ್ಕೆ ನೀವು ಅವಕಾಶ ಕೊಡಿ ಅಂತ ಹೇಳಿದ್ರೆ ನೀವು ಈ ತರ ಮಾತಾಡಿದ್ರೆ ನಾನು ಏನ್ ಮಾಡೋಣ ಹೇಳಿ ಸರ್? ನನಗೆ ಗೊತ್ತಿಲ್ಲ ಸರ್, ನನಗೆ 3 ದಿವಸದಿಂದ ಬಂದ್ರು, ಮೋಹನ್ ಅವರು ಬಂದ್ರು, ಬಂದು ಹೇಳಿದ್ರು,
ಒಬ್ಬ IPS ಅಧಿಕಾರಿ ಮೇಡಮ್ ಅವರು ಹೇಳಿದ್ರು ಕೂಡ ಇವರು ಕರ್ತವ್ಯ ಇವ್ರು ಪಾಲನೆ ಮಾಡ್ತಾ ಇಲ್ಲ ಅಂದ್ರೆ ಹೆಂಗೆ? ನಾವು ಸರ್ಕಾರಿ ಜಾಗನ ಬಿಡಿಸ್ಕೊಳ್ಳಿ ಅಂತ ಬಂದು ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಹೋಗಿದ್ದೀವಿ, ಮಾಡಿದ್ವಿ. ದಯವಿಟ್ಟು ನೀವು ತಪ್ಪು ಸಂದೇಶ ಮಾಡಬೇಡಿ.
ಸರ್ ತಪ್ಪು ಸಂಜನೆ ಮಾಡ್ತಾ ಇಲ್ಲ ಸರ್.
ಅದು ಕೂಡ ನೀವು ಏನು ತಪ್ಪು ಸಂದೇಶ ಅಲ್ಲ, ನೀವು ಇದುವರೆಗೂ ಕೆಲಸ ಮಾಡ್ತಾ ಇದ್ದಾರೆ
ನಿಮ್ಮ ಹತ್ರ ನೀವು ಒಂದು ಕೆಲಸ ಮಾಡಿ
ನೋಡಿ, ನಾನು ಹೋಗಿದ್ದು ಸ್ಪಾಟ್ ಹೋದ್ ನನ್ನ ಹತ್ರ ಇದೆ, ಎಲ್ಲ ರೆಕಾರ್ಡ್ಸ್ ಇದೆ, ಹೋಗಿದ್ದೀವಿ, ಕೆಲಸನೂ ಸ್ಟಾಪ್ ಮಾಡಿಸಿದೀವಿ, ಎಲ್ಲ ಆಗಿದೆ.
ಹೇಳಿ ನೋಡಿ. ಮಾಡಿ ನೀವು ಹೋಗಿದ್ದೀರ, ಕೆಲಸ ಸ್ಟ್ರಿಕ್ಟ್ ಆಗಿ ನಿಲ್ಸಿದ್ರ, ಸಂಬಂಧಪಟ್ಟವ್ರಿಗೆ FIR ಮಾಡಿ ಕೂಡ ಅಂತ ಹೇಳಿದ್ದಾರೆ.
ಸಂಬಂಧಪಟ್ಟ AW ಅವರು ಬಂದಿದ್ದಾರೆ, ಮಾಡಿದ್ದಾರೆ.
ಎಲ್ಲಿ ಮಾಡಿದ್ದಾರೆ ನೀವು ಸರ್? ನೀವು AW ಕರ್ತವ್ಯ ಹೇಳ್ಬೇಡಿ, ನಾವು ನಿಮ್ಮ ಹತ್ರ
ಸರ್. ಇಲ್ಲ,
ಅದಾದ್ಮೇಲೆ ಡಾಕ್ಯುಮೆಂಟ್ ಪರಿಶೀಲನೆ ಮಾಡಕ್
ಬಂದ್ಮೇಲೆ ಪರವಾಗಿಲ್ಲ.
ತಮ್ಮನ್ನು ನಾವು ದೂಷಣೆ ಮಾಡಲ್ಲ ಸರ್.
ಕರೆದಿದ್ದೀವಿ, ಬಂದು ಮಾತಾಡಿ
ತಾವುಗಳು ಒಂದು ಮಾತು ಹೇಳ್ಬಿಟ್ರೆ ಸಾಕು ನೋಡ್ರಿ, ಸರ್ಕಾರಿ ಸೊತ್ತು ಹಾಳು ಬಿದ್ದೋಗ್ಲಿ ನಾವು ನೋಡ್ಕೊಳಕ್ ಆಗೋದಿಲ್ಲ ಅಂತ ಅಂದ್ಬಿಟ್ರೆ ನೀವು ಮಾತ್ರ ವಾಯ್ಸ್ ಅಲ್ಲಿ ಹೇಳ್ಬಿಟ್ರೆ, ಒಂದು ವರ್ಡ್ಸ್ ಅಲ್ಲಿ ಹೇಳ್ಬಿಟ್ರೆ ನಾವು ನಿಮ್ಮ ಹತ್ರ ಬರಲ್ಲ ಸರ್.
ಸರ್. ನಾವು ಆ ಥರ ಯಾಕೆ ಹೇಳೋಣ ಸರ್? ನಾವು ಯಾಕೆ ಹೇಳೋಣ? ಪರಿಶೀಲನೆ ಮಾಡ್ತಾ ಇದ್ದೀವಿ, 3 ಡೇಸ್ ಬ್ಯಾಕ್ ಕೊಟ್ಟಿದ್ದೀರಿ, ನಾವು ನೋಡ್ತಾ ಇದ್ದೀವಿ.
ಇನ್ನ ತಮ್ಮ ಹತ್ರಕ್ಕೆ ಇನ್ನು ಬರೋದಿಲ್ಲ ನಾವು.
ದಯವಿಟ್ಟು ನಾವು ಕಾಲಾವಕಾಶ
ನೀವು
ಯಾಕೇನೆ ನಾವು
ಕೊಡಕ್ಕೆ
ಪರಿಶೀಲನೆ ಮಾಡಿ ಸರ್, ನೀವು ಪರಿಶೀಲನೆ ಮಾಡಿ.
ಬರೋದು, ನಿಮ್ಗೆ ತೊಂದರೆ ಕೊಡೋದು ಯಾಕೆ ಬೇಕು?
ನಾವು ಕೇಳ್ತಾ ಇರೋದೇನು, ನಿಮ್ಮ ಮೇಲಾಧಿಕಾರಿಗಳು ಹೇಳ್ತಿರೋಂಥದ್ದೇನು, ಮೇಲಾಧಿಕಾರಿ
ಸರ್ಕಾರಿ ಸಂಬಳ ತಗೊಂಡು ನೀವು ಕೆಲಸಗಳು ಮಾಡಕ್ ಆಗೋದಿಲ್ಲ ಅಂದ್ರೆ ಇನ್ನೇನ್ ಮಾಡೋಣ ಸರ್?
ಫೋನ್ ಬರ್ತಾ ಇದೆ, ಫೋನ್ ಬರ್ತಾ.
ಕೆಲಸ ನಿಲ್ಸ್ಬಿಟ್ಟು ಬನ್ನಿ ಅಂತ ಹೇಳಿದ್ರು.
ಹಲೋ, ನಮಸ್ತೆ. ಏನು ಚೆಕ್ ಮಾಡ್ತಾ ಇದ್ದೀನಿ. ಅದೇ ಖಾತಾ ಆಗಿದೆ, ಅದಕ್ಕೆ ಅದು ಖಾತಾ ಆಗಿದೆ, ಅದನ್ನು ಚೆಕ್ ಮಾಡ್ತಾ ಇದ್ದೀನಿ. ಹೌದು, ಖಾತಾ ಆಗಿದೆ, ಖಾತಾ ಮಾಡಿದ್ದಾರೆ BBMP.
ಹೌದಾ, ಆಯಿತು. ನಾನು ಒಂದು 10 ನಿಮಿಷ ಇರಿ ನಿಮಗೆ. ಸರಿ ಸರಿ, ಆಯ್ತು, ಚೆಕ್ ಮಾಡ್ತೀನಿ ರೀ ನಾನು. ಹಾಂ, ಆ ಕೇಸ್ ಫೈಲ್ ಎಲ್ಲ ತಂದಿದೆ, ಆ ಡಾಕ್ಯುಮೆಂಟ್ಸ್ ತಂದಿದ್ದಾರೆ, ಚೆಕ್ ಮಾಡ್ತಾಯಿದ್ದೀನಿ. ಚೆಕ್ ಮಾಡ್ಬಿಟ್ಟು ತಮಗೆ ತಿಳಿಸ್ತೀನಿ. ಓಕೆ,
ಹೇಳಿ, ನಿಮಗೆ ಮೇಲಾಧಿಕಾರಿಗಳು ಹೇಳಿದ್ರು ಕೂಡ ನೀವು ಕರ್ತವ್ಯ ನಿರ್ವಹಿಸ್ತಾ ಇಲ್ಲ.
ನಾನು ಮಾಡ್ತಾ ಇದ್ದೀನಿ ಬಿಡಿ ಸರ್, ಅದನ್ನೇ ಅದೇ ಥರನೇ ಮಾಡಿದ್ದೀನಿ ನಾನು.
ಎಲ್ಲಿ ಕೆಲಸ, ಎಲ್ಲಿ ಕೆಲಸ ಮಾಡ್ತಾ ಇದಾರಲ್ಲ ಕೇಳಿ, ಏನ್ ಸರ್
ದಯವಿಟ್ಟು ನೀವು ತಪ್ಪು
ಹೌದು, ಕೆಲಸ ಮಾಡ್ತಾ
ಕೆಲಸ ಮಾಡ್ತಾ ಇದಾರೆ ತಾನೆ?
ಸಂದೇಶನ ಕಳಿಸ್ಬೇಡಿ, ತಪ್ಪು
ಇದ್ದಾರೆ
ತಪ್ಪು ಸಂದೇಶ ಅಲ್ಲ, ಕೆಲಸ ಮಾಡ್ತಾ ಇದಾರೆ.
ಸಂದೇಶನ ಯಾವಾಗ ಮಾಡಿ, ತಪ್ಪು
ಸರ್.
ತಪ್ಪು ಸಂದೇಶ ನೀವು ನಾವು
ಸಂದೇಶ ಮಾಡಬೇಡಿ ದಯವಿಟ್ಟು.
ನಿಮ್ಗೆ ತಪ್ಪು ಮಾಹಿತಿ ಕೊಡೋದು, ತಪ್ಪು ಸಂದೇಶ
ಅಲ್ಲ, ಬನ್ನಿ,
ನಾನು ಈಗ 3 ಡೇಸ್ ಬ್ಯಾಕಲ್ಲೇ ನೀವು ಬಂದು ಕೊಟ್ಟಿದ್ದೆ, ಅದ್ರ ಬಗ್ಗೆ ಮಾಡ್ತಾ ಇದ್ದೀನಿ.
ಕೊಡೋದು ನಮ್ಗೇನು ಅದು ಇಂದ ಉಪಯೋಗ ಇಲ್ಲ. ನಮ್ಗೆ ಏನಪ್ಪಾ ಅಂದ್ರೆ ಸರ್ಕಾರಿ ಜಾಗ ಉಳಿವಿಗಾಗಿ ನಮ್ ಹೋರಾಟ ಅಷ್ಟೇ ಸರ್, ಬೇರೆ ಏನಿಲ್ಲ.
ದಯವಿಟ್ಟು ನನಗೆ ಅವಕಾಶ ಕೊಡಿ ಮಾಡೋದಕ್ಕೆ. ನೀವು ಈ ಥರ ಮಾತಾಡಿದ್ರೆ ನಾನು ಏನು ಮಾತಾಡೋಕ್ಕಾಗಲ್ಲ.
ತಮ್ ಗಮನಕ್ಕೆ ತರೋದು, ತಮ್ಮ ಹತ್ರ ನಮ್ಗೂ ಏನು ಕೆಲಸ ಕಾರ್ಯ 108 ಇರ್ತದೆ.
I am helpless.
ಈ ತರ ಎಲ್ಲ ಹಿಂಗೆ ಯಾರೋ ಭೂಗಳ್ಳರು ಮಾಡೋ ಕೆಲ್ಸಗಳಿಗೆ ನಾವು ಅಲ್ಲಿ ಒದ್ದಾಡೋದಾಗದೆ.
ಈ ಥರ ನಮಗೆ ನಾವು ಯಾವುದು ನೋಡಿ, ದಯವಿಟ್ಟು ತಿಳ್ಕೊಳ್ರಿ, ನಾನು ವೆರಿಫೈ ಮಾಡ್ತಾ ಇದ್ದೀನಿ
ನಮ್ಮ ಜಾಗ ಸರ್ ಅದು, ನಮ್ಮ ಜಾಗ, ಸರ್ಕಾರಿ ಜಾಗ, ನಮ್ಮ ಜಾಗ.
ಸರ್ಕಾರಿ ಜಾಗ ಸರ್ ಅದು.
ಸರ್, ನಮ್ಮ ಫೈಲ್ ನೋಡಿದ್ರ ನೀವು, ತಮಗೂ ಕೂಡ ತೋರಿಸ್ತೋ. ಎಷ್ಟು ವರ್ಷದಿಂದ ಫೈಲ್ ಕೊಟ್ಟಿದ್ದೀವಿ ಸರ್?
ಸರ್. ನಾವು ಯಾವ್ದೇ ಕಂಪ್ಲೇಂಟ್ ಬಂದ್ರೆ ಎರಡು ಪಾರ್ಟಿ ಫೈಲ್ ನೋಡ್ಬೇಕಾಗುತ್ತೆ ಸರ್.
ಇಲ್ಲ, ಫೈಲ್ ಕೊಡಪ್ಪ ಅಲ್ಲಿ
ದಯವಿಟ್ಟು ಅವಕಾಶ ಮಾಡಿಕೊಡಿ, ವೆರಿಫೈ ಮಾಡಕ್ಕೆ ಅವಕಾಶ ಮಾಡಿಕೊಡಿ. ತನಿಖೆ ಹಂತದಲ್ಲಿದೆ, ನೋಡ್ತಾ ಇದ್ದೀವಿ
ತಗೊಳ್ಳಿ ಸರ್.
ನೀವು ತನಿಖೆ ಮಾಡ್ಕೊಳ್ಳಿ ಸರ್, ನಾವು ಕೇಳ್ತಾ ಇಲ್ಲ, ತನಿಖೆ ಮಾಡ್ಕೊಳ್ಳಿ, ತನಿಖೆ ಕೇಳ್ತಾ ಇಲ್ಲ ನಾವು.
ಎಷ್ಟು ವರ್ಷದಿಂದ ಕಂಪ್ಲೇಂಟ್ ಕೊಡ್ತಾ ಇದೀವಿ, ಎಷ್ಟು ವರ್ಷದಿಂದ ಆಗ್ತಿದೆ ನೋಡಿ ಸರ್, ನೀವೇ ನೋಡಿ ಸರ್.
ಸರ್. ನನಗೆ ಬಂದಿರೋದು ಯಾವಾಗ ಹೇಳಿ? ಮೊನ್ನೆ ರೀಸೆಂಟ್ಲಿ ಹೇಳಿದ್ದಾರೆ.
ತಾವು ಇದ್ದ ತಾವು ಸೀಟಲ್ಲಿ ಇದ್ದವ್ರಿಗೆಲ್ಲ ಬಂದು ಮಾತಾಡ್ಕೊಂಡು ಹೋಗಿದ್ವಿ.
ಮತ್ತು ನನಗೆ ಹೇಳಿ, ನಾನು ಏನು ಹೇಳೋದು ಹೇಳಿ ಸರ್?
ಎಷ್ಟು ಜನಕ್ಕೆ ಬಂದು ಹೇಳೋಣ ಸರ್? ಎಷ್ಟು ಜನಕ್ಕೆ ಬಂದು ಹೇಳೋಣ ಹೇಳಿ?
ನನಗೆ ನೀವು 3 ದಿವಸದಿಂದ ಹೇಳಿದ್ರಿ, ನಾನು 3 ದಿವಸದಿಂದ ನೋಡ್ತಾ ಇದ್ದೀನಿ.
ಹಾ, ಅಲ್ಲ, ತಾವುಗಳು ಇರೋ ಜಾಗಕ್ಕೆ ಬಂದು ನಾವು ಕೊಟ್ಟಿ ಕೊಟ್ಟಿ
ನಿನ್ನೆ ಆಲ್ರೆಡಿ ಸ್ಪಾಟಿಗೆ ಹೋಗಿ ಬಂದಿದ್ದೀನಿ.
ಆಮೇಲೆ
ನೋಡಿ FIR ಆಗಿದೆ
3 ದಿವಸದಿಂದ ನೀವು ಒಂದು ವಿಚಾರ ಬಗ್ಗೆ ಎಷ್ಟು ತಿಳ್ಕೊಕ್ಕಾಗತ್ತೆ ನನಗೆ?
ನೋಡಿ ಸರ್, ತಾವೇ ನೋಡಿ.
ಸರ್ಕಾರಿ ಅಧಿಕಾರಿ BDA engineer complaint ಹಾಕಿದ್ದಾರೆ ನೋಡಿ ಸರ್. ಇದೊಂದು ಓದಿ ಸರ್ ಸಾಕು. ಈ ಫುಲ್ ಇದೊಂದು ಒಂದೇ ನಿಮಿಷ ನೋಡ್ಬಿಟ್ರೆ ನಿಮ್ಗೆ ಗೊತ್ತಾಗ್ಬಿಡ್ತದೆ.
ಒಂದು ನಿಮಿಷ, ಫೋನ್ ಬರ್ತಾ ಇದೆ
ಮಾಡಿ ಮಾತಾಡಿ
ಸ್ವಲ್ಪ. ನಮ್ಮ ಮನೆಯಿಂದ ಫೋನ್ ಬರ್ತಾ ಇದೆ, ದಯವಿಟ್ಟು.
ಮಾತಾಡಿ.
ಆಯ್ತು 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 ಆಯ್ತು, ಮಾತಾಡಿ ಮಾತಾಡಿ ಮಾತಾಡಿ.
ಯಾಕೆ ಬರ್ತೀನಿ ಇರು. ಯಾಕೆ? ಹೇಳಪ್ಪ, ಹೇಳು, ಯಾಕೆ ನೀನ್ ಕೆಲಸ ಮಾಡೋ, ಎಲ್ಲಿದ್ದ ಅಂತ ಕೇಳ್ತೀಯ? ಕೆಲಸ ಮಾಡು, ಬರ್ತೀನಿ.
ಹಲೋ, ಹಾಂ ಹೇಳಿ.
ಸರ್ ಸ್ವಲ್ಪ ಜಾಗ ಬಿಡಿ.
ಎಲ್ಲಿ?
ನೀವು ವಿಡಿಯೋ ಮಾಡ್ಕೊಳ್ಳೋ, ಡೈರೆಕ್ಟ್ ಆಗಿ ಬಂದು ವಿಡಿಯೋ ಮಾಡ್ಕೊಳ್ಳಿ
ಇರಿ ಇರಿ. ಹಾಂ ಹಾಂ ಸರಿ, ಆಯ್ತು ಆಯ್ತು ಆಯ್ತು, ಮಾತಾಡ್ತೇನೆ ಮಾತಾಡ್ತೇನೆ. ಸರಿ ಸರಿ, ಆಯ್ತು ಆಯ್ತು, ಮಾತಾಡ್ತೀನಿ ಬಿಡಿ.
ಸರ್. ನೀವು ವಿಡಿಯೋ ಮಾಡ್ಕೊಳ್ಳಿ, ಡೈರೆಕ್ಟ್ ಆಗಿ ವಿಡಿಯೋ ಮಾಡ್ಕೊಳ್ಳಿ, ನಿಮ್ಗೆ ಕಾನೂನಲ್ಲಿ ಅವಕಾಶ ಇದೆ.
ಮಾಡಿ ಮಾಡಿ, ಅದಕ್ಕೆ ನಾವು
ಪ್ರತಿಯೊಂದು
ಮಾಡಿ ಮಾಡಿ ಮಾಡಿ.
ಮಾಡಿ, ಅದಕ್ಕೇನೆ ದಯವಿಟ್ಟು
ಯಾಕೆ ಮಾಡ್ತಾರೆ?
ಒಂದೇ ನಿಮಿಷ ದಯವಿಟ್ಟು
ದಯವಿಟ್ಟು ನಮಗೆ ವಿಡಿಯೋ ಮಾಡೋದಕ್ಕೆ
ಹೇಳಿ ಹೇಳಿ
ಸರ್.
ಏನು ತೊಂದರೆ ಇಲ್ಲ. ನಾವೆಲ್ಲಿ ಏನು ಇದು ಮಾಡಿಲ್ಲ ಇದರಲ್ಲಿ ಏನು ಸರ್.
ಸರ್ ದೊಡ್ಡಪ್ಪ ಸರ್ ಅವರೇ, ದಯವಿಟ್ಟು ಇದು ಒಂದೇ ಒಂದು ನೋಡಿ ಸರ್, ವಿಡಿಯೋದಲ್ಲಿ ಕೊಟ್ಟಿದ್ದೀನಿ ಸರ್.
ಅದನ್ನ ನೀವು ಕೊಡಿ, ಡಾಕ್ಯುಮೆಂಟ್ ನೋಡ್ತೀನಿ. ನನಗೂ ಬೇರೆ ಬೇರೆ ಕೆಲಸ ಇದೆ, ದಯವಿಟ್ಟು ಅಟೆಂಡ್ ಮಾಡಕ್ ಕೊಡಿ.
ಅಲ್ಲ ಸರ್,
ಮೊನ್ನೆ 2 ದಿವಸ ಆಗಿದೆ ಕೊಟ್ಟು, ನೋಡ್ತಾ ಇದ್ದೀನಿ ಸರ್.
ಸರ್, ನಮ್ಮಂತ ಅಧಿಕಾರಿಗಳೇ ಹಿಂಗೆ ಅನ್ಬಿಟ್ರೆ ನಾವು ಯಾರ ಹತ್ರ ಹೋಗಿ ಕೇಳ್ಬೇಕು ಸರ್?
ನನಗೆ ಕಾಲಾವಕಾಶ ಬೇಡವಾ ಸರ್?
ಯಾರ ಹತ್ರ ಕೆಲಸ ಸರ್?
ಕಾಲಾವಕಾಶ ಬೇಕು, ಒಪ್ಕೊಳ್ಳೋಣ.
ನಾವು 3 ವರ್ಷದಿಂದ ಕೊಟ್ಟಿದ್ದೀವಿ ಸರ್, ಇವಾಗಲ್ಲ.
ಸರ್ ಈಗ 3 ಡೇಸ್ ಪರಿಶೀಲನೆ ಮಾಡ್ತಾ ಇದೀವಿ ಸರ್, ದಯವಿಟ್ಟು ಅವಕಾಶ ಕೊಡಿ.
ಸರ್. ಅಲ್ಲ ಸರ್, ಅದು ಇವ್ರ ಹತ್ರ ಬಾಲಕೃಷ್ಣ ಅವರೇ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಒಂದು ನಿಮಿಷ, ಒಂದು ನಿಮಿಷ.
ಒಬ್ಬೊಬ್ರು ಹಿಂಗ್ ತಳ್ಕೊಂಡ್ ಬರ್ತಾ ಇದ್ರೆ, ಒಬ್ಬೊಬ್ರು ಈ ತರ ತಳ್ಕೊಂಡು ಹೋಗ್ತಾ ಇದ್ರೆ ನಾವ್ ಯಾರನ್ನ ಕೇಳೋಣ ಹೇಳಿ?
ಪರಿಶೀಲನೆ ಮಾಡ್ತಾ.
ನಾನೇ ಬಾಲಕೃಷ್ಣ ಅವರೇ, ಅದು ಇವ್ರ ಹತ್ರ ಅಲ್ಲ ಮಾತಾಡೋದು. ನಾವು ಬಂದಿರೋದೇನು ಕೆಲಸ ನಿಲ್ಸಕ್ಕೆ ಮೇಲಾಧಿಕಾರಿ ಹೇಳಿದ್ರು ಅದನ್ನ ಪಾಲನೆ ಮಾಡಿ ಅಂತ ಅಷ್ಟೇ ಹೇಳೋದು. ಇವ್ರ ಹತ್ರ ಬೇರೆ ಏನು ಮಾತಾಡಂಗಿಲ್ಲ. ಬನ್ನಿ, ನಾವು ಮೇಡಮ್ ಹತ್ರ ಹೋಗೋಣ. ಇವ್ರ ಹತ್ರ ಬಂದಿರೋದು ಕೆಲಸ ನಿಲ್ಸಿ ಅಷ್ಟೇ ಮಾತ್ರ, ಬೇರೆ ಏನು
ಕೆಲಸ
ನಡೀರಿ ಮೇಡಮ್ ಹತ್ರ
ಮಾತಾಡಂಗಿಲ್ಲ ಅಷ್ಟೇ.
ಸರ್ ಅಷ್ಟೇ.